ಲೇ ಹೇಳಿ ನನ್ನ ಮಗನೇ, ಕೈ ಬಿಡು ಹೆಣ್ಣಿನ ಕೈಯನ್ನು.
ಲೇ ಬಿಕಾರಿ ನನ್ನ ಮಗನೇ, ಈ ಒಂಟಿ ಸಲಗ ಜಂಟಿ ಆಗುವ ಸಮಯದಲ್ಲಿ ಅವನು ತಡೆಯಲು ಬಂದ ನೀನ್ಯಾವ ನಾಯಿ?
ಬಾಯಿ ಕಾಮದ ನಾಯಿ. ಈ ನಮ್ಮ ಭಾರತ ದೇಶದ ನಾರಿಯರ ಮಾನವಾಗುವಾಗ ನಿಮ್ಮಂತವ್ರಿಗಾಗಿ ಹತ್ತವತಾರವನ್ನು ಎತ್ತಿ ಬರುವ ವಿಷ್ಣು ಇವನ ಕಲಿಯುಗದ ವಿಷ್ಣು.
ಕಲಿಯುಗದ ವಿಷ್ಣು. ಲೇ ವಿಷ್ಣು, ಇಲ್ಲಿ ಕಂಡದ್ದು ಕಾಣಿಸದ ಹಾಗೆ ಸುಮ್ಮನೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ಈ ಸಲಗನ ಕೈಯಲ್ಲಿ ಸಿಕ್ಕಾಕಿಕೊಂಡು ವಿಲವಿಲ ಎಂದು ಒತ್ತಾಡಿ ಸತ್ತು ಹೋಗುತ್ತೀಯ ಮಗನೇ. ಮೊದಲು ಇಲ್ಲಿಂದ ಹೊರಟು ಹೋಗು.
ಏ ನರಹಂತಕ ಮಗನೇ, ನಿನ್ನಂತ ಕಾಮನೆತ್ತಿಗೆ ಎರಿದ ಮದಗಜನ ಕೈಯಲ್ಲಿ ಇಂತಹದ ಮುದ್ದಾದ ಮಲದ ಮರೆಯನ್ನು ಹಾಗೆ ಬಿಟ್ಟುಕೊಟ್ಟು ಮರಳಿ ಹೋಗುವುದಕ್ಕೆ ನಾನೇನ ಸತ್ತ ಕುರಿಯನ್ನು ಒತ್ತು ಒಯ್ಯುವ ತೋಳ ಎಂದು ತಿಳಿದುಕೊಂಡಿರುವೆಯಾ ಮಗನೇ? ನೆವರ್! ನಿನ್ನಂತ ಎಷ್ಟೋ ಒಂಟಿ ಸಲಗಳ ಎದುರಿಗೆ ಹೆದಗೊಟ್ಟು ನಿಂತುಕೊಂಡು ಹೋದರ ಗೊಂಡೆಗಳ ಬಿಸಿ ರಕ್ತವನ್ನು ಕುಡಿಯುವ ಮದಕರಿ, ವೀರ ಮದಕರಿ, ನಾಯಕರ ವಂಶದಲ್ಲಿ ಹುಟ್ಟಿ ಬಂದಿರುವ ಸಿಂಹ, ಸಾಹಸ ಸಿಂಹ ಇವನು.
ಸಿಂಹ, ಸಾಹಸ ಸಿಂಹ. ಏನು ವಿಷ್ಣು, ಸಿಂಹನಾನೆಂದು ಈ ಸಲಗನ ಮುಂದೆ ಬಂದು ಹಾರಿ ಆಡಿದರೆ ಕಾಲಲ್ಲಿ ಹಾಕಿ ತುಳಿಯಬೇಕಾಗುತ್ತದೆ. ಮೊದಲು ಇವುಗಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಲೇ ಸಲಗ, ಈಗ ಹೊರಟೋಗಬೇಕಾಗಿರುವುದು ನಾನಲ್ಲಲೇ ಕಪಿ, ನೀನು. ಈಗ ನನ್ನ ಪಿತ್ತ ನೆತ್ತಿಗೆ ಒಳಗೆ ನೀನು ಇಲ್ಲಿಂದ ಕಾಲು ಕಿತ್ತಿದರೆ ಬದುಕುತ್ತೀಯ, ಇಲ್ಲವಾದರೆ ಇದೆ ಕೊನೆಯದಾಗಿ ಕುರುಕ್ಷೇತ್ರದ ಮಹಾಯುದ್ಧ ನಡೆಯಬೇಕಾಗುತ್ತದೆ. ಮೊದಲ ಹೊರಟು ಹೋಗಿ ಇಲ್ಲಿಂದ.
ಯುದ್ಧ?
ಲೇ ವಿಷ್ಣು, ಯುದ್ಧ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಬುದ್ಧಿಜೀವಿಗಳು ಸತ್ತಿಲ್ಲದ ಸಮಾಧಿಯಾಗಿ ಹೋಗಿರುವಾಗ ಇನ್ನು ನೀನ್ಯಾವ ಲೆಕ್ಕ ನನಗೆ? ಈ ಸಲಗ ಒಂದು ಸಾರಿ ಮನಸ್ಸು ಮಾಡಿದರೆ ಸಾಕು, ಇಂಥ ಹೆಣ್ಣುಗಳು ಬಂದು ಸೆರಗಾಸಿ ನಾನು ಸಾಯುವವರೆಗೂ ನಿನ್ನ ದಾಸಿಯಾಗಿರುತ್ತೇನೆಂದು ಕೈ ಮುಗಿದು ಕೇಳಿಕೊಳ್ಳುತ್ತಾರೆ. ಅಂಥದರಲ್ಲಿ ಈ ಗುಬ್ಬಚ್ಚ ಮರಿಯನ್ನು ಈ ಸಲಗನಿಂದ ತಪ್ಪಿಸಿ ಅದಲ್ಲಿ ಕತ್ತಿಡಿತು ಎಟ್ಟು ತೋರಿಸು ಮಗನೇ. ಮುಂದೊಂದು ದಿನ ಇದೇ ಗುಬ್ಬಚ್ಚಿ ಮರಿಯ ಪುಕ್ಕವನ್ನು ಕಿತ್ತಾಕಿ ಅದರ ರಕ್ತವನ್ನು ನೆಕ್ಕಿ ನೆಕ್ಕಿ ನಾನು ನೋಡುತ್ತಿದ್ದರೆ ನಾನು ಹೆಸರಿಗೆ ತಕ್ಕ ಹಾಗೆ ಸೈಲೆಂಟ್ ಆಗಿರೋ ಒಂಟಿ ಸಲಗನೇ ಅಲ್ಲನ್ನು ತಿಳಿದುಕೊಂಡ ಮಗನೇ ಬರುತ್ತೇನೆ.
ಹೋಗ ಹೋಗಲೇ ಬಚ್ಚ ನನ್ನ ಮಗನೇ, ನಿನ್ನಂತ ಒಂಟಿ ಸಲಗರನ್ನು ನಾನು ತುಂಬಾ ಜನ ನೋಡಿದ್ದೇನೆ.
ನೋಡಿ, ನಾನು ಯಾರಂತಾನೆ ನಿಮಗೆ ಗೊತ್ತಿಲ್ಲ, ಆದ್ರೂ ಕೂಡ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಿ. ಈ ನಿಮಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕು ಅಂತ ನನಗೊಂದು ತಿಳಿತಾ ಇಲ್ಲ.
ಛೇ ಛೇ, ಮನುಷ್ಯರನ್ನು ದೇವರೆಂದು ಕರೆದು ಮನುಷ್ಯನ ಜಾತಿಯನ್ನೇ ಉತ್ತಮಕ್ಕೇರಿಸಬೇಡಿ. ಪರಿಚಯವಿಲ್ಲದಿದ್ದರೇನಂತೆ, ಒಂದು ಹೆಣ್ಣು ಸಂಕಷ್ಟದಲ್ಲಿ ಸಿಲುಕಿಕೊಂಡಿರುವಾಗ ಅವಳ ಮಾನ ಪ್ರಾಣವನ್ನು ಕಾಪಾಡುವುದು ಪ್ರತಿ ಒಂದು ಗಂಡಿನ ಕರ್ತವ್ಯ ಕೂಡ. ಅಂದಾಗೆ ನೀವು?
ನಾನು ಇದೇ ನಿಮ್ಮೂರಿಗೆ ಗ್ರಾಮ ಪಂಚಾಯತಿಗೆ ಹೊಸದಾಗಿ ಬಂದ ಪಿ ಡಿ ಒ ಅಧಿಕಾರಿ. ನನ್ನ ಹೆಸರು ಪ್ರಿಯಾ ಅಂತ.
ಏನು, ನೀವು ನಮ್ಮೂರ ಗ್ರಾಮ ಪಂಚಾಯತಿ ಪಿ ಡಿ ಅಧಿಕಾರಿನ? ಒಳ್ಳೇದಾಯ್ತು ಬಿಡಿ. ಇನ್ನು ಮುಂದೆ ನಿಮ್ಮಿಂದಾದರೂ ಈ ನಮ್ಮ ಹಿರೇಕೆಡ ಗ್ರಾಮ ಅಭಿವೃದ್ಧಿಯಾಗಲಿ.
ಅದಕ್ಕೆ ತಾನೇ ನಾನ್ ನಿಮ್ಮೂರಿಗೆ ಬಂದಿದ್ದು. ಅದು ಅಲ್ಲದೆ ಬಂದ ತಕ್ಷಣ ನನಗೊಂದು ಒಳ್ಳೆಯ ಗೆಳೆಯ ಕೂಡ ಸಿಕ್ಕ, ಅದೇ ನನಗೆ ತುಂಬಾ ಸಂತೋಷ. ಆ ಅಂದಾಗೆ ನಿಮ್ಮ ಹೆಸರು ವಿಷ್ಣು ತಾನೇ?
ಹೌದು, ನನ್ನ ಹೆಸರು ನಿಮಗೆ ಹೇಗೆ ಗೊತ್ತಾಯ್ತು?
ಛೇ, ಆಗ್ಲೇ ನೀವೇ ಹೇಳಿದ್ರಲ್ಲ, ನಾರಿಯರ ಮಾನ ಹೋಗುತ್ತಿರುವಾಗ ಅವರನ್ನು ಕಾಪಾಡಲಿಕ್ಕೆ ಬರುವ ಹತ್ತು ಅವತಾರಧಾರಿ ವಿಷ್ಣು ಅಂತ.
ಓಹೋ, ಪರವಾಗಿಲ್ವೇ, ನಿಮಗೂ ನೆನಪಿಟ್ಕೊಳ್ಳಕ್ಕೆ ಬರುತ್ತೆ ಅಂತ ಆಯ್ತು ಬಿಡು. ಅಂದಾಗೆ
ಚೇಚೆ, ಹಾಗೇನಿಲ್ಲ, ನನ್ನ ಮನಸ್ಸಿಗೆ ಬಂದವ್ರನ್ನ ಎಂದೂ ಮರೆಯೋದಿಲ್ಲ ನಾನು. ಹೋಗ್ಲಿ ಬಿಡು, ನೀವೇನು ಓದಿದ್ದೀರಾ ಅಂತ ಕೇಳ್ಬೋದಾ ನಾನು?
ನಾನು ಓದಿದ್ದು ಜಾಸ್ತಿನೇ ಇದೆ ಬಿಡಿ, ಆದರೆ ಈ ಲಂಚ ಮಂಚನ ಅಧಿಕಾರಿಗಳ ಮಧ್ಯೆ ನನಗೆ ಕೆಲಸ ಮಾಡುವುದು ಇಷ್ಟವಿಲ್ಲ. ಅಲ್ಪ ಸ್ವಲ್ಪ ಓದಿಕೊಂಡು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರುವ ಆ ಭ್ರಷ್ಟ ರಾಜಕಾರಣಿಗಳ ಕೈ ಕೆಳಗೆ ನನಗೆ ಕೆಲಸ ಮಾಡುವ ಮನಸ್ಸು ಕೂಡ ನನಗಿಲ್ಲ. ಅದಕ್ಕೆ ಇಡೀ ದೇಶಕ್ಕೆಲ್ಲ ಅನ್ನ ಹಾಕುವ ರೈತರ ಮನೆಯಲ್ಲಿ ಹುಟ್ಟಿದ ನಾನು ಕೂಡ ಇದೇ ಮಣ್ಣನ್ನು ನಂಬಿ ಕೃಷಿ ಕೆಲಸ ಮಾಡುತ್ತಿದ್ದೇನೆ.
ಹಾಗಾದ್ರೆ ಅದೇನು ಓದಿದ್ದೀರಾ ಅಂತ ಪ್ಲೀಸ್ ಬಿಡಿಸಿ ಹೇಳಿ.
ಅಯ್ಯೋ, ಅದರಲ್ಲೇನಿದೆ, ನೀವು ಕೇಳುತ್ತೀರ ಎಂದರೆ ಹೇಳುವುದು ಕೂಡ ನನ್ನ ಕರ್ತವ್ಯ. ಅಂದಾಗೆ ನಾನು I A S ಓದಿದ್ದೇನೆ.
ಏನು, ನೀವು I A S ಓದಿದ್ರಾ? ಏನ್ರಿ ನೀವು I A S ಓದಿ ಕೃಷಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾಕ್ರಿ? ಏನ್ ಹೇಳ್ಬೇಕು ನಿಮ್ ಮಾತಿಗೆ?
ಅಂದರೆ ಕೃಷಿ ಕೆಲಸವನ್ನು ಮಾಡುವರು ಓದಲೇಬಾರದು ಎಂದು ಹೇಳುತ್ತಿರುವಿಯಾ? ಇಲ್ಲ, ಓದಿದವರು ಕೃಷಿ ಕೆಲಸವನ್ನು ಮಾಡಬಾರದು ಎಂದು ಹೇಳುತ್ತಿರುವಿಯಾ? ರೀ, ಕೋಟಿ ವಿದ್ಯೆ ಕಲಿತರೇನು, ಮೇಟಿ ಹಿಡಿಯುವ ವಿದ್ಯೆ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಇಡೀ ದೇಶಕ್ಕೆಲ್ಲ ನಮ್ಮಂತ ಇಡೀ ದೇಶಕ್ಕೆಲ್ಲ ಅನ್ನ ಹಾಕುವ ನಮ್ಮಂತ ಒಕ್ಕಲಿಗ ಒಕ್ಕಿದರೆ ಮಾತ್ರ ಇಡೀ ಜಗತ್ತೇ ಉಕ್ಕೇರಿತದೆ ವಿನಃ ಅದೆಂದಿಗೂ ಬಿಕ್ಕಿ ಬಿಕ್ಕಿ ಸಾಯಲಾರದು.
ಬಾ, ಮಾತಿನಲ್ಲಿ ನೀವು ತುಂಬಾ ಚಾಣಾಕ್ಷರು ಅಂತ ನನಗೀಗ ಗೊತ್ತಾಯ್ತು. ಹೋಗ್ಲಿ ಬಿಡಿ. ಅಂದಾಗೆ ನಿಮ್ ಮದುವೆ ಆಗಿದೆಯಾ?
ಇದು ಒಂದು ಬಾಕಿ ಇತ್ತು ಬಿಡು ಈ ನಮ್ಮ ರೈತರಿಗೆ. ಅಂದಾಗೆ ಯಾರು ಈ ನಮ್ಮ ದೇಶದಲ್ಲಿ ನಮ್ಮಂತ ಕೃಷಿ ಕೆಲಸ ಮಾಡುವ ರೈತರ ಮಕ್ಕಳಿಗೆ ಯಾರೇ ಕನ್ಯೆ ಕೊಟ್ಟು ಮದುವೆ ಮಾಡುತ್ತಾರೆ? ಈಗಿನ ನೌ ಈಗಿನ ಹೆಣ್ಣುಗಳಿಗೆ ನೌಕರಿ ಮಾಡುವ ಗಂಡನ ಬೇಕು ಹೊರತು ನಮ್ಮಂತ ರೈತರ ಮಕ್ಕಳು I A S ಓದಿದರೇನು, I P S ಮುಗಿಸಿದರೇನು, ನಿಮ್ಮಂತ ಹುಡುಗಿಯರಿಗೆ ನೌಕರಿ ಮಾಡುವ ಗಂಡನೇ ಬೇಕಲ್ಲವೇ?
ಹೌದು, ನೀವ್ ಹೇಳೋ ಮಾತು ನೂರಕ್ಕೂ ನೂರು ಸತ್ಯವಿದೆ. ಆದ್ರೆ ರೈತನ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ ಎಂಬ ಕಾರಣ ನೀವೇ ಹೊರತು ಮತ್ತಾರು ಅಲ್ಲ.
ಅಂದರೆ ನಿನ್ನ ಮಾತಿನ ಅರ್ಥ?
ನೋಡಿ, ನಿಮ್ಮ ಮನೆಯಲ್ಲಿ ಕೂಡ ಒಬ್ಬ ಅಕ್ಕನೋ ತಂಗಿನೋ ಹುಟ್ಟಿದಾಳೆ ಅಂತ ಅನ್ಕೋರಿ. ಆದ್ರೆ ಅವ್ರನ್ನು ಕೂಡ ಚೆನ್ನಾಗಿ ಮುದ್ದಾಗಿ ಬೆಳೆಸಿ ಸಾಕಷ್ಟು ಓದಿಸ್ತಿರ್ತ. ಆದ್ರೆ ಅದೇ ರೈತರು ಬಂದು ನಿಮ್ಮ ಮನೆ ಹೆಣ್ಣು ಕೊಡು ಅಂತ ಕೇಳಿದಾಗ ಧಾರಾಳವಾಗಿ ಮಾಡಿಕೊಟ್ಟು ಬಿಡ್ತೀರಾ? ಇಲ್ಲ ಇಲ್ಲ ತಾನೇ?
ಇಲ್ಲ ಬಿಡಿ. ಇಲ್ಲ ಇಲ್ಲ.
ಎಷ್ಟು ಓದಿದ್ರಾ? ಏನ್ ಕೆಲಸ ಮಾಡ್ತಿದ್ರಾ? ಯಾಕೆ ಗೌರ್ಮೆಂಟ್ ಏನಾದ್ರೂ ಜಾಬ್ ಇದೆಯಾ ಅಂತ ಕೇಳ್ತೀರಾ? ಹೌದು ತಾನೇ?
ಹೌದು.
ಹೀಗಿದ್ಮೇಲೆ ನೀವು ರೈತರಾಗಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡದೆ ಹೋದ್ರೆ ಮತ್ತಾರು ಕೊಡ್ತಾರೆ ಹೇಳಿ?
ಓ
ಮೊದಲು ನೀವು ರೈತರಾಗಿ ರೈತರಿಗೆ ಕನ್ಯೆ ಕೊಡೋದಕ್ಕೆ ಮುಂದಾಗಿ, ರೈತರಿಗೆ ತಾವೇ ಕನ್ಯೆ ಕೊಡೋದಕ್ಕೆ ಜನ ಮುಂದಾಗ್ತಾರೆ. ರೈತರಾಗಿ ಮೊದಲು ನೀವು ಆ ಕೆಲಸ ಮಾಡಿ.
ಓಹೋ ಹೋ ಹೋ, ಪರವಾಗಿಲ್ವೇ, ನೀವು ಚೆನ್ನಾಗಿ ಮಾತನಾಡ್ತೀರಿ ಬಿಡಿ. ಅಂದ ಹಾಗೆ ನೀವು ಹೇಳುವುದರಲ್ಲಿ ಒಂದು ನ್ಯಾಯವಿದೆ, ನಾನು ಅದನ್ನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತೇನೆ.
ಒಪ್ಪಿಕೊಳ್ಳಲೇಬೇಕು. ಯಾಕೆಂದ್ರೆ ನಾನು ಕೂಡ ಒಬ್ಬ ರೈತನನ್ನೇ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀನಿ. ಯಾಕೆ ಗೊತ್ತಾ? ರೈತರಿಗೆ ಕನ್ಯಾ ಕೊಡೋದಿಲ್ಲವ ಎನ್ನುವ ಮಾತು ನನ್ನಿಂದಲೇ ಅಳಿಸಿ ಹೋಗ್ಬೇಕು ಅಂತ.
ಓಹೋ, ಎಂತಹ ಒಳ್ಳೆಯ ಮನಸ್ಸು ನಿಮ್ಮದು. ಆದಷ್ಟು ಬೇಗ ನೀನು ಕಂಡ ಕನಸು ಬೇಗ ನನಸಾಗಲೆಂದು ನಿಮ್ಮ ಪರವಾಗಿ ಹಾ ನಮ್ಮ ಬಾರಿ ಮರದ ಸಿದ್ದೇಶ್ವರನನ್ನು ನಾನು ಬೇಡಿಕೊಳ್ಳುತ್ತೇನೆ. ಅಂದ ಹಾಗೆ ಈ ನಿಮ್ಮ ಅಂದವಾದ ಹೃದಯವನ್ನು ಗೆದ್ದ ಆ ರೈತ ನಿಮ್ಮೂರಿನವನೇ?
ಚೇಚಿ ಅಲ್ಲ, ಅವರು ಇದೇ ಊರಿನವರು. ಅದು ಅಲ್ಲದೆ ನನ್ನ ಮಾನ ಕಾಪಾಡಿ ನನ್ನ ಪ್ರಾಣವನ್ನು ಕೂಡ ಕಾಪಾಡಿದವರು. ಅಷ್ಟೇ ಅಲ್ಲ, ಅವರು ನನ್ನ ಹೃದಯ ಗೆದ್ದ ಹೃದಯವಂತರು.
ಅಂದರೆ
ಅಂದ್ರೆ ನನ್ನ ಹೃದಯ ಗೆದ್ದ ಹೃದಯವಂತ ಬೇರೆ ಯಾರು ಅಲ್ಲ, ಅದು ನೀವೇ ವಿಷ್ಣು. ನೋಡಿ, ನನ್ನ ಮೇಲೆ ನಿಮಗೇನಾದ್ರೂ ಪ್ರೀತಿ ಇದ್ರೆ ನನ್ನ ಕೈ ಮೇಲೆ ಕೈ ಹಾಕಿ ನನ್ನ ಪ್ರೀತಿನ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಹೊರಟು ಹೋಗಿ.
ಸರಿ ಬಿಡಿ.
I love you Vishnu, I love you.
I love you too Priya, I love you too.
ನನ್ನ
ನನ್ನ ಚೆಲುವೆ
ಬೆಳುವಾರೆ ಬೆಳಿಬಂದು ಸಿಹಿ ನೀರು.
I love you.
ಹಾ ಪ್ರಿಯಾ, ನಡಿ, ಪಂಚಾಯತಿ ತನಕ ನಾನೇ ಬಿಟ್ಟು ಬರ್ತೇನೆ, ಹೋಗೋಣ ನಡಿ.
ಆ
ಹಾ ಪ್ರಿಯಾ, ನೋಡು, ಈಗ ನಿನ್ನನ್ನು ರೇಪ್ ಮಾಡಲು ಬಂದಿರುವನು ಬೇರೆ ಯಾರಲ್ಲ, ಇದೇ ನಮ್ಮೂರಿನ ಎಂ ಎಲ್ ಎ ಆಗಿರುವ ಅಹಂಕಾರದಿಂದ ಮೆರೆತಿರುವ ಆ ಆದಿಶೇಷನ ತಮ್ಮ ಸಲಗ ಅಂತ.
ಆ
ನೀನು ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರು.
ಇಷ್ಟೊತ್ತಿನ ತನಕ ನನಗೂ ಭಯ ಇತ್ತು. ಆಗ ಈ ಪ್ರಿಯಾಳಿಗೆ ವಿಷ್ಣು ಜೊತೆ ಆಗಿದ್ದೀರಿ ಅಂದ್ಮೇಲೆ ಈ ಊರಲ್ಲಿ ಯಾವ ನಾಯಿ ಕೂಡ ನನ್ನ ಮುಟ್ಟೋದಕ್ಕೆ ಸಾಧ್ಯವಿಲ್ಲ.
ಹೇ, ಅದೇನು ನಿಜ ಬಿಡು ಪ್ರಿಯಾ, ಈ ಪವರ್ ಸ್ಟಾರ್ ಗಂಡು ಇರುವವರೆಗೂ ನಿನ್ನನ್ನು ಯಾರಿಗೂ ಮುಟ್ಟಲೇ ಬಿಡೋದಿಲ್ಲ. ಹಾ ಹೋಗೋಣ ನಡಿ ಪ್ರಿಯಾ, ಪಂಚಾಯತಿ ತನಕ ನಾನು ಬಿಟ್ಟು ಬರ್ತೇನೆ.
ನಡೀರಿ ಹೋಗೋಣ.